ಮದ್ದೂರು ತಾಲೂಕಿನ ಕೆ ಕೋಡಿಹಳ್ಳಿ ಗ್ರಾಮದ ಬೆಂಗಳೂರು ಮೈಸೂರು ಹೆದ್ದಾರಿಯ ಪಕ್ಕ ಸಿದ್ಧಗೊಂಡಿರುವ ಕೆಸರುಗದ್ದೆಯಲ್ಲಿ ಗ್ರಾಮದ ವಿನಾಯಕ ರೈತ ಉತ್ಪಾದನಾ ಕೇಂದ್ರದ ವತಿಯಿಂದ ಗ್ರಾಮದ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಹಾಗೂ ಯುವಕರಿಗೆ ರೈತರಿಗೆ ಕೆಸರುಗದ್ದೆ ಆಟೋಟಗಳನ್ನು ಮೇಲ್ಕಂಡ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಕೆಸರುಗದ್ದೆ ಓಟದಲ್ಲಿ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಪಾಲ್ಗೊಂಡು ಗುರಿ ಮುಟ್ಟಿ ಜಯ ಸಾಧಿಸಲು ನಾ ಮುಂದು ತಾ ಮುಂದು ಅಂತ ಕೆಸರುಗದ್ದೆಯಲ್ಲಿ ಓಡಿ ಗುರಿ ಮುಟ್ಟುವ ಸನ್ನಿವೇಶ ನೋಡುಗರ ಪ್ರೇಕ್ಷಕರ ಮನಸೆಳೆಯಿತು. ಕ್ರೀಡಾಪಟುಗಳನ್ನು ಪ್ರೇಕ್ಷಕರು ಶಿಳ್ಳೆ ಹಾಗೂ ಚಪ್ಪಾಳೆ ತಟ್ಟುವ ಮೂಲಕ ಹುರಿದುಂಬಿಸಿದ್ರು. ಈ ವೇಳೆ ಮಹಿಳೆಯರಿಗೆ ಲೆಮನ್ ಅಂಡ್ ಸ್ಪೂನ್ ಮತ್ತು ಮ್ಯೂಸಿಕಲ್ ಚೇರ್ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿತ್ತು.
ಸವಿತಮ್ಮ, ಬೇಗ ಹೋಗು.
ಚಿಕ್ಕ ವಯಸ್ಸಿನಿಂದ ಮಾಡ್ತಿದ್ದೆ, ಕೆಸರು ಗದ್ದೆಯಲ್ಲಿ ಓಡಾಡ್ಕೊಂಡು ಮಾಡ್ತಿದ್ದೋ, ಚೆನ್ನಾಗಿತ್ತು, ಮಾಡ್ತಿದ್ದೋ ಎಲ್ಲ ಚೆನ್ನಾಗಿ.
ಅದು ಈಗ ಹೆಲ್ಪ್ ಆಯ್ತು ನೀವು ಗೆಲ್ಲಕ್ಕೆ.
ಇವಾಗ್ಲೂ ಮಾಡ್ತೀವಿ, ನಾಟಿ ಗದ್ದೆಲೆಲ್ಲ ಕೆಲಸ ಮಾಡ್ತೀವಿ.
ಅಲ್ಲ, ಓಡಾಡೋ ಅಭ್ಯಾಸ ಇರೋದ್ರಿಂದ ನಿಮ್ಗೆ ಈಗ ಓಡಕ್ಕೆ ತುಂಬಾ ಈಸಿ ಆಯ್ತಾ?
ಎಲ್ಲ ಪೈರೆಲ್ಲ ಬಿಡೋದು.
ಕೂಟದಿಂದ ಕೆಸರುಗದ್ದೆ ಓಟ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಅದರಲ್ಲಿ ನಾವು ಚಿಕ್ಕ ವಯಸ್ಸಿನಿಂದ ಆಡಿ ಆಡಿ ಪ್ರಾಕ್ಟೀಸ್ ಆಗಿರ್ಲಿಲ್ಲ. ಆದ್ರೆ ಇವಾಗ ಆ, ಮಾಡಕ್ಕೆ ನಮ್ಗೆ ತುಂಬಾ ಸಹಕಾರ ಕೊಟ್ಟು ನಾವು ಆಡಿ ತುಂಬಾ ಖುಷಿಯಾಗಿದೆ.
ಈ ವೇಳೆ ಸಂಘದ ಅಧ್ಯಕ್ಷ ಹನುಮಗೌಡ, ಸಜಯ್ ಕುಮಾರ್, ಪ್ರದೀಪ್ ಕುಮಾರ್, ಬಿಸಿ ರತ್ನಮ್ಮ, ಶಿಕ್ಷಕಿ ಪ್ರಶೀಲಾ, ಸಂಘದ ಪದಾಧಿಕಾರಿಗಳಾದ ಶೈಲಜಾ ರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸರಸ್ವತಿ, ಸತೀಶ್, ಶ್ರುತಿ, ಕೇಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು.